ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊತೀನಿ. ಇವತ್ತು ನಾವು ನೋಡಿ schezwan fried rice ಅಂತ ಮಾಡ್ತಿದ್ದೀವಿ. ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು. ನಿಮಗೂ ವಿಡಿಯೋ ಮಾಡಿಬಿಡೋಣ, ಮಾಡ್ಕೊಂಡು ತಿನ್ನಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಶೇರ್ ಮಾಡಿ. ನೋಡಿ, ಮೊದಲಿಗೆ ನಾವು ಇದಕ್ಕೆ ಈರುಳ್ಳಿ, ಟೊಮೆಟೊ ಹಣ್ಣು, ಆಮೇಲೆ ಹಸಿಮೆಣ್ಸಿನ್ಕಾಯಿ, ದೊಣ್ಣೆ ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು ಇಷ್ಟನ್ನು ಹೆಚ್ಚಿಟ್ಕೊಂಡಿದ್ದೀವಿ ನಾವು. ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಇದನ್ನು. ಅದಕ್ಕೆ ಈಗ ನೋಡಿ, ಟೊಮೆಟೊ ಹಣ್ಣು ಈ ಎಲ್ಲ ಎಲ್ಲ ಉದ್ದುದ್ದಾಗಿ ಹೆಚ್ಕೊಂಡಿದ್ದೀವಿ. ಒಂದು ಎರಡು ಉಳ್ಳಾಗಡ್ಡಿ, ಎರಡು ಟೊಮೆಟೊ ಹಣ್ಣು, ಎರಡು ದೊಣ್ಣೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೀಡು ಎಲ್ಲ ಸಣ್ಣ ಸಣ್ಣಾಗಿ ಉದ್ದಾಗಿ ಹೆಚ್ಚಿಟ್ಕೊಂಡಿವಿ. ಎಣ್ಣೆ ಹಾಕ್ಕೊಂಡಿದ್ದೀವಿ ಒಂದು ಬುಟ್ಟಿಯಲ್ಲಿ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ ನೋಡಿ ಒಂದು ಪ್ಯಾನಲ್ಲಿ. ಈಗ ಎಣ್ಣೆ ಕಾಯಕ್ಕೆ ಇಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಎಲ್ಲ ಹಾಕ್ಕೊಂಡು, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ಹಾಕ್ಕೊಂಡಿದ್ದೀವಿ. ನೋಡಿ, ಈರುಳ್ಳಿ ಹಾಕ್ಕೊಂಡಿದ್ದೀವಿ. ಕೆಂಪ ಅದೇನು ಸಹ ಉದ್ದಾಗಿ ಹೆಚ್ಕೊಂಡಿದ್ವಲ್ಲ ಉಳ್ಳಾಗಡ್ಡಿ, ಅದನ್ನು ಹಾಕ್ಕೊಂಡಿದ್ದೀವಿ ನೋಡಿ ಫ್ರೆಂಡ್ ಒಗ್ಗರಣೆಯೊಳಗೆ. ನೋಡಿ ಫ್ರೆಂಡ್, ಅವೆಲ್ಲ ಉಳ್ಳಾಗಡ್ಡಿ ಎಲ್ಲ ಸ್ವಲ್ಪ ಕೆಂಪಾಗೋ ತನಕನೂ ಸ್ವಲ್ಪ ಎಣ್ಣೆ ಒಳಗೆ ತಾಳ್ಸ್ಕೊತಿರ್ಬೇಕು. ಈಗ ನಾವು ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಸಾಸಿವೆ, ಜೀರಿಗೆ ಎಲ್ಲ ಹಾಕಿದ್ದೀವಿ ಒಗ್ಗರಣೆಗೆ. ಒಂದು ಎರಡು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿದ್ವಿ. ಈರುಳ್ಳಿನೂ ಹಾಕಿದ್ದೀವಿ. ಈರುಳ್ಳಿ ಹಾಕಿ ಅದಕ್ಕೆ ನೋಡಿ ಕ್ಯಾಪ್ಸಿಕಮ್ ಏನು ದೊಡ್ಡ ಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಒಂದು ಹೆಚ್ಚಿದ್ವಿ ನಾವು, ಉದ್ದಾಗಿ ಹೆಚ್ಚಿದ್ದದನ್ನು ಅದನ್ನು ಹಾಕ್ಕೊಂಡು ಕೈ ಆಡಿಸ್ಕೊತಾ ಇದ್ದೀವಿ ನೋಡಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಆಮೇಲೆ ಅದಕ್ಕೆ ಮಸಾಲ ಹಾಕಿದ್ದೀವಿ. ಅದನ್ನು ಒಂದು ಸ್ಪೂನು schezwan ಚಟ್ನಿ ಹಾಕಿದ್ದೀವಿ. ಆ ಚಟ್ನಿನ ಯಾವ ಥರ ಮಾಡೋದು ಅಂತ ಹೇಳ್ತೀವಿ ನೋಡಿ. ಎಲ್ಲ ಹಾಕಿ ಅದನ್ನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಇದು schezwan fried rice ಮಸಾಲ, ಇದು ಫ್ರೈಡ್ ರೈಸ್ ಮಸಾಲ. ಇದು ಎಲ್ಲ ಮಸಾಲ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಒಗ್ಗರಣೆ ಒಳಗೆ. ಭಾಳ ಟೇಸ್ಟಾಗಿತ್ತು ಫ್ರೆಂಡ್ಸ್, ನೀವು ಮಾಡ್ಕೊಂಡು ತಿಂದು ನೋಡಿ. ಹುಡುಗರು ಡಬ್ಬಿ ಕಟ್ಟೋಕೆ ಈಸಿ ಆಗುತ್ತೆ. ಆಮೇಲೆ ದಿನ ಒಂದೊಂದು ಸಲ ಅನ್ನ ಸಾಂಬಾರು ಮಾಡ್ಕೊಂಡು ಉಣ್ಣೋಕೆ ಬೇಜಾರಾದರೂ ಯಾವಾಗಾರು ಮಾಡ್ಕೊಂಡು ತಿನ್ಬೋದು. ಭಾಳ ಟೇಸ್ಟಾಗಿತ್ತು ನೋಡಿ. ನಾವು ಟೊಮೆಟೊ ಹಣ್ಣಿಗೆ ಮ್ಯಾಲೆ ಹಾಕ್ತಿದ್ವಿ. ಟೊಮೆಟೊ ಹಣ್ಣು ಯಾಕಂದರೆ ಇದು ಲಘು ಕರ ಎಣ್ಣೆ ಒಳಗೆ ಬೆಂದು ಹೋಗ್ಬಿಡ್ತದಲ್ಲ, ಅದ್ರ ಸಂಬಂಧ ಇದನ್ನು ಸ್ವಲ್ಪ ಮ್ಯಾಲೆ ಹಾಕ್ಕೊಂಡಿದ್ದೀವಿ. ಅಂದರೆ ಹುಳಿ ಬಿಡ್ತದೆ, ಟೇಸ್ಟ್ ಅನ್ನಿಸ್ತದೆ ಅಂತೇಳಿ ಸ್ವಲ್ಪ ಮೇಲೆ ಹಾಕ್ಕೊಂಡು ಬೇಯಿಸೋದು. ಈಗ ಒಂದು ಐದು ನಿಮಿಷ ಒಗ್ಗರಣೆನ ಬೇಯಿಸ್ಕೊಂಡು ಆಮೇಲೆ ನೋಡಿ ಮುಗೀತೀಗ. ರುಚಿಗೆ ತಕ್ಕಷ್ಟು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಅದು ಉಪ್ಪು ಹಾಕೋದು ವಿಡಿಯೋ ಸ್ಕಿಪ್ ಆಯಿತು ಫ್ರೆಂಡ್ಸ್.
ನೋಡಿ, ನಾನು ಮೊದಲೇ ಅನ್ನ ಮಾಡಿ ರೆಡಿ ಇಟ್ಕೊಂಡಿದ್ದೆ. ನಿಮ್ಗೆ ಎಷ್ಟು ಜನ ಬೇಕೋ ಅಷ್ಟು ಜನಕ್ಕೆ ಅನ್ನ ಮಾಡ್ಕೊಳ್ಳಿ. ನಾನು ಒಂದು ಒಂದೂವರೆ ವಾಟಕ ಅನ್ನ ಮಾಡಿಟ್ಟಿದ್ದೆ ನಾನು, ನಾವು ನಾಲ್ಕು ಜನದ ಊಟದ್ದಂತ. ನೋಡಿ, ಎಲ್ಲ ಮಸಾಲೆ ಎಲ್ಲ ರೆಡಿಯಾಗಿದೆ ಈಗ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿತ್ತು. ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ಅಂದರೆ ನಾ ಫಸ್ಟ್ ಹಾಕೋ ಎಲ್ಲ ವಿಡಿಯೋ ನಿಮಗೆ ಬರುತ್ತೆ, ನೋಟಿಫಿ ನೋಟಿಫಿಕೇಷನ್ ಎಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ಅನ್ನ ಎಲ್ಲ ಹಾಕಿ ಅದಕ್ಕೆ ರೈಸ್ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಕಲಿಸ್ಬೇಕು. ಅಂದರೆ ಒಂದಕ್ಕೊಂದು ಮಿಕ್ಸ್ ಮಾಡ್ಕೋಬೇಕು, ಮಸಾಲ ಮತ್ತು ರೈಸ್ ಎರಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ friend, schezwan fried rice ready. ತುಂಬ ಟೇಸ್ಟಾಗಿದೆ, ಮಾಡ್ಕೊಂಡು ತಿಂದು ನೋಡಿ ಫ್ರೆಂಡ್, ಎಲ್ಲ ರೆಡಿ ಆಯಿತು. ಹೆಂಗಾಗಿದೆ ವಿಡಿಯೋ? ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ. ಪ್ರೆಸೆಂಟೇಷನ್ ಎಲ್ಲ ನೋಡಿ ಹೆಂಗೆ ಮಾಡಿದ್ದೀವಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Bye bye, thank you for the watching my video friend.